ನಮ್ಮ Shivamogga ಕ್ಷೇತ್ರದಲ್ಲಿ ತಾವೇ ಯೋಚನೆ ಮಾಡಿ, ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಂಬರ್ ಆಫ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳನ್ನು ತರುವಂಥ ಪ್ರಯತ್ನ ಆಯಿತು. ನಮ್ಮ Shivamogga ದಲ್ಲಿ ಮೆಡಿಕಲ್ ಕಾಲೇಜ್ ಆಯಿತು, ನಮ್ಮ Shivamogga ದಲ್ಲಿ ಕೃಷಿ ಕಾಲೇಜ್ ಇತ್ತು. ಆದರೆ ಸನ್ಮಾನಿತ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ ಕೃಷಿ ಕಾಲೇಜನ್ನು ಅದನ್ನು ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಇಂಟಿಗ್ರೇಟೆಡ್ ಯೂನಿವರ್ಸಿಟಿಯನ್ನು ಮಾಡುವಂಥ ಕೆಲಸ ಆಯಿತು. ಇವತ್ತು ಇರುವಕ್ಕಿಯಲ್ಲಿ ಒಂದು ಸಾವಿರ ಎಕರೆ ಜಾಗದಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಯೂನಿವರ್ಸಿಟಿಯನ್ನು ಕಟ್ಟುವಂಥ ದಿಕ್ಕಿನಲ್ಲಿ ಈಗಾಗಲೇ ಕಾರ್ಯಕ್ರಮಗಳು ಶುರುವಾಗಿರೋದು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ನಮ್ಮ Shivamogga ಕ್ಕೆ ವೆಟರ್ನರಿ ಕಾಲೇಜ್ ಬಂತು, ಆಯುರ್ವೇದಿಕ್ ಕಾಲೇಜ್ ಬಂತು. ಏರ್ಪೋರ್ಟ್ ಮುಂಭಾಗದಲ್ಲಿ ಆಯುರ್ವೇದಿಕ್ ಯೂನಿವರ್ಸಿಟಿಯನ್ನು ಮಾಡಲಿಕ್ಕೆ ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ. ಕೇಂದ್ರದ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ಆಶೀರ್ವಾದದಿಂದ Shivamogga ಕ್ಕೆ ಕೇಂದ್ರೀಯ ವಿದ್ಯಾಲಯ ಬಂತು. ಇಡೀ ಸೌತ್ ಇಂಡಿಯಾಕ್ಕೆ ಸಂಬಂಧಪಟ್ಟಂಥ ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿಯನ್ನು ಇವತ್ತು ರಾಗಿಗುಡ್ಡದಲ್ಲಿ ಈಗಾಗಲೇ ಅದರ ಕಾರ್ಯ ಕಾರ್ಯಕ್ರಮ ಶುರುವಾಗಿದೆ. ಅಂದರೆ ಈ ರೀತಿ ಯಾರಾದರೂ ಒಬ್ಬ ಹಸುವು ಅಂತ ಬಂದರೆ ಊಟ ಹಾಕಿದರೆ ಆ ಸಂದರ್ಭದಲ್ಲಿ ಹೊಟ್ಟೆ ತುಂಬುತ್ತೆ. ಆದರೆ ಜೀವನದ ಹಸುವನ್ನು ದೂರ ಮಾಡಬೇಕು ಅಂದರೆ ಶಿಕ್ಷಣ ಕೊಟ್ಟಾಗ ಮಾತ್ರ ಸಾಧ್ಯ. ಇವತ್ತು ದೇಶವನ್ನು ಮುನ್ನಡೆಗೆ ತೆಗೆದುಕೊಂಡು ಹೋಗ್ತಿರುವಂಥ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಮತ್ತೊಮ್ಮೆ ಮೂರನೇ ಬಾರಿಗೆ ನಾವು ಭಾರತೀಯ ಜನತಾ ಪಕ್ಷದ ಸರ್ಕಾರವನ್ನು, ಎನ್ ಡಿ ಎ ಸರ್ಕಾರವನ್ನು ಆಡಳಿತಕ್ಕೆ ನಾವು ತರಬೇಕಾಗಿದೆ.